ಆರು ಲಕ್ಷ ಇಲ್ಲಿ ಇಲ್ಲಿ ಮಾಡಲ್ಲ ಅವ್ರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗಿ ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ದಾರ ಮಾಡೋರು ಯಾರು ಒಂದ್ ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತದೆ ಮನೆ ಉದ್ಧಾರ ಅದನ್ನ ತಿಳ್ಕೋಬೇಕು ಖಂಡಿತ ಸುಮ್ಮನೆ ಬಡವರಾಗಿರೋದು ಇವ್ರೆಲ್ಲ ಮಾಡ್ಕೊ ಮಾಡ್ತಾರೆ ಆಮೇಲೆ ಬರೆಯ ದುಡ್ಡು ಇದ್ರೀ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಯಾಕೆ ಪಾಸ್ವರ್ ಮಾಡಿ ಇಟ್ ತಾವು ನೋಡ್ಬಿಡಿ ನಮ್ಮ ತಪ್ಪಿದ್ರೆ ಮಾಡು ಇದು ಎಟ್ ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಕ್ಷನ್ ಆಗಂಗಿದ್ರೆ ಸುಮ್ನೆ ನೋಟಿಫೈ ಮಾಡಿಬಿಡಿ ನಿಂತಿಂತ ಪೋಸ್ಟ್ ಇಷ್ಟ ಇಷ್ಟು ಅನ್ಕೊಂಡು ಒಳ್ಳೇದು ಜನರಿಗೆ ಅಟ್ ಲಿಸ್ಟ್ ದುಡ್ಡ ಬದುಕ್ತಾರೆ ಬದಕ್ತಾರ ದುಡ್ಡು ಇಲ್ದಂದ್ ಸಾಯ್ತಾನ ತೊಗೋಕೊಂಡ್ ಒಂದ್ ಐವತ್ತ್ ಪರ್ಸೆಂಟ್ ಆದ್ರೂ ಒಂದ್ ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಮಾಡ್ಕೊಬೇಕ ಇನ್ ದಿಸ್ ಕೇಸ್ ಮಿಲ್ ಪರ್ಟಿಕ್ಯುಲರ್ಲಿ ದ ಕೆಪಿಎಸ್ಸಿ ಇಟ್ ಸೆಫೈ ನಾವ್ ಮತ್ತ್ ಪೇಪರ್ಸ್ ಮತ್ತೊಂದ್ ಸರಿ ಓದಿದ್ವಿ ನಾವ್ ಪೇಪರ್ಸ್ ಎಲ್ಲಾ ಪರಹಪ್ಸ ಅಂಬೇಡ್ಕರ್ ಜಿ ತಮ್ಮ ಸಮಾಧಿಯಲ್ಲಿ ತಿರುಗಿ ತಿರುಗಿ ಬೀಳ್ತಾರ ಎಂಥಾದ್ ಮಾಡಿದ್ವಿ ಅಂತ ಹಂಗ ಮಾಡಬ್ಯಾಡ್ರಿ all these do not perturb degree with distinction in their past. no, no. i no, conducted no. a lot of uh, they passed. number of disturbed. to me and to my brother is three member committee is constituted. committee is working. three meetings have taken place before constitution of the committee. the information is sought for from the secretary. the secretary has furnished the information everything is being looked into. you send uh, that list very next nice day. on 24th it is prepared. 25th it reaches the government. that is not correct. ah, mm -hmm. hey. is immediately correct. he shifted Mlod, because they made allegation. secretary shifted after not shifted no, no, the no, secretary. No. these no. people made allegation secretary. So we will look into it. please, whatever.

ಎಲ್ಲದು ಮಾರ್ಕೊಳ್ಳೋದು ಅಂತಂದ್ರೆ ಅಂದ್ರೆ ಏನ್ ಹಿಂಗೆಲ್ಲ ಮಾತಾಡ್ಬಾರ್ದು ಆದ್ರ ಹಂಗೆ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದ್ರೆ ಅವ್ನ ರೆಕಾರ್ಡ್ ಎಲ್ಲ ನಾವು ಇನ್ಮೇಲೆ ಜನರು ಹೋದಂಗ ಹಿಂಗೆ ಬಿಡ್ತೀವಿ ನೋಡ್ಲಿ ಎಲ್ಲರೂ ನೋಡ್ಲಿ ಏನೇನಾಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತ್ ಹೋದ್ರೆ ನಾಳೆ ಕ್ರಾಂತಿ ಆಗ್ತದೆ ಇಟ್ಸ್ ಅ ಪೈನ್ಫುಲ್ ಥಿಂಗ್ ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನೂ ಮಾರ್ಕೊಳ್ಳೋದಲ್ಲ ಸಿಕ್ಕಿದ ಸಗಣಿ ಎಲ್ಲ ಮಾರ್ಕೋತ್ ಹೊಂಟ್ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದು ಹೆಂಗೆ ಸಮಾಜ ಉಳ್ಕೊಳ್ಳೋದು ಹೆಂಗೆ Ah, I can Atala, Atala, We will 20, not permit all those, but we will do something in this matter. But 24 percent I can understand. Out of 24, only 11 because they, they are unable to read them. Right. Government party, right. they party, Ask your, uh, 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 tell your, tell your advocate general yes, that court has asked him to come here. Yes. Sir. Yes. yes sir. <laughs>

ದುಡ್ಡು ಇಲ್ದಂಗೆ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಆ ನಮ್ನಿ ಆಗಿದೆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗೆ ಬಿಡಲ್ಲ ನಾವು ಇದು ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಎಸ್ ಈ ಕೆಎಸ್ ನ್ಸಿ ಮಾಡಿದ್ರೆ ಈಗ

ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಆರು ಲಕ್ಷ ಇಲ್ಲಿ ಇಲ್ಲಿ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗ್ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರು ಯಾರು ಉದ್ಧಾರ ಆಗೋದ್ ಹೆಂಗೆ ಎಲ್ಲ ಕ್ರೀಮ್ ಬ್ರೈನ್ ಎಲ್ಲ ವಸ್ತು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರು ಯಾರು ಆರು ಲಕ್ಷ ಜನ ಹೋಗ್ತಾರೆ ರಿಪೋರ್ಟ್ ಇದು ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಬೆನ್ ಗುರಿಯನ್ ಟು ಕಮ್ ಟು ಇಸ್ರೇಲ್ ವಿ ವಾಂಟ್ ಟು ರಿಬಿಲ್ಡ್ ದಿಸ್ ನೇಷನ್ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರ ಹೊರಗಿನಿಂದ ನೀವು ಇಲ್ಲಿಂದ ಎಲ್ಲರನ್ನು ಚೊಲನ್ ಕಳಿಸಿ ಮುಂದೆ ಬೇರೆ ಕಳಪೆ ಜನರ ಜೊತೆನೆ ಇರೋದನ್ನು ಮುಂದಿನ ಜನಾಂಗ ಮುಂದೆ ಹೆಂಗೆ ಆಗ್ತಾ ಇದೆ ದೇಶದಲ್ಲಿ ಎಲ್ಲ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕು ಇಲ್ಲಿ ಒಬ್ಬ ಒಬ್ಬ ಗ್ರೇಟ್ ಬ್ರೇನ್ ಇ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ನಿಂದ ಹಾ ಮತ್ತೆ ಒಂದೇ ಬ್ರೇನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ಅಂತವ್ರನ್ನೆಲ್ಲ ನೀವು ಅವ್ರ ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಉಳ್ಕೊಂಡಿದೆ ಎಲ್ಲ ಮಾರ್ಕೊಂಡು ಸಿಕ್ಕ ಎಲ್ಲಾ ಮಾರ್ಕೋಬೇಕು ಅಂತ ಅಂಟ್ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಸುಯಿಸೈಡ್ ಸೂಸೈಡ್ ಹೆಂಗ್ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು

ಅದಕ್ ಹಂಗೆಲ್ಲ ಮಾಡ್ಕೋಬಾಳ ಸರ್ ಮಾಡ ಒಂದ್ ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತದೆ ಮನೆ ಉದ್ದಾರ ಅದನ್ನ ತಿಳ್ಕೋಬೇಕು ಬಡವರು ಇರೋದು ಇವ್ರೆಲ್ಲ ಮಾಡ್ಕೋ ಮಜಾ ಮಾಡೋರು ಆಮೇಲೆ ಬರೇ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ ಎಲ್ಲರೂ ಬದುಕಿಬೇಕು ಸಹಬಾಳ್ವೆಯನ್ನು ಉಂಟು ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲ್ ಈಗ ಅಷ್ಟೇ ನಾಟ್ ರಿಚ್ ಪೀಪಲ್ ರಿಚ್ನೆಸ್ ಇಸ್ ವರ್ಚೂ ಆದ್ರೆ ಬಡವರು ಇದ್ದಾರೆ ಏನಂತ ಹೇಳಿದ್ರು ಇವರು ನಿಸಾರ್ ಅಹಮದ್ ಅವರು ಇದಕ್ಕಿಂತ ಮೊದಲು ನಾವಿಬ್ರು ಮೀಟ್ ಆಗಿದ್ದೀವಾ ಅಂತ ಜೆಡಿ ಕಿವಿ ಹತ್ರ ಬಂದು ಕೇಳಿದ್ರೆ ನಿಸಾರ್ ಅಹಮದ್ ಅವರು ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೆ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈಹೊತ್ತ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನಿಗೆ ಕ್ರಿಮೇಶನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ದೆ ಆಚರಿಸ ಫೈವ್ ಸ್ಟಾರ್ ಹೋಟ್ಲಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದ್ ಹೆಂಗೆ ನಾಳೆ ಬರೀ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಹ ಉಳಿದವ್ರ್ ಗತಿಯನ್ನು ಐವತ್ತು ಪರ್ಸೆಂಟ್ ಜನರಿಗಾದ್ರೂ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತಾರೆ ಅನ್ಸ್ಬೇಕಲ್ಲ ಖಂಡಿತ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರಲ್ ಅನ್ನು ನೋಡ್ಲಿದ್ನಲ್ಲ ನಿಮ್ ಪೇಪರ್ಸ್ ಎಲ್ಲ ನಾವು ಇದು ಕಿಡಿತೇವೆ ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗೇವಿ ನಮ್ಗೆ ಹೊಟ್ಟೆ ಉರಿತದೆ ವಿ ಟೆಲ್ ಯು ಟ್ರೂತ್ ವಿ ಆರ್ ಟೆಲಿಂಗ್ ಯು ಇಂಥ ದೇಶ ಕಟ್ಟಕೊನ್ನಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ಬೇಕಿ ಇಷ್ಟು ಹಲ್ಸ್ ಆಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡೂ ಏನೋ ಒಂದೇನೋ ಏನೋ ಮಾರ್ಜಿನ್ ಅಲ್ಲಿ ಒಂದು ಯಾರೋ ಒಂದೇನೋ ಒಂದ್ಸಾವ ಹೆಚ್ಚು ಅಂಡರ್ಸ್ಟ್ಯಾಂಡ್ ಎಲ್ಲ ಆಕ್ಷನ್ ಆಗಂಗಿದ್ರೆ ಎಲ್ಲಾ ಪೋಸ್ಟ್ಗಳು ಮೈ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಯಾಕೆ ಬೇಕು ಇಪ್ಪತ್ತಾರು ಹದಿಮೂರು ಆಗೋಯ್ತು ಹನ್ನೊಂದು ಜನ ಮಾತ್ರ ಹೇಳಿ नंदन जलवे प्लीज आस्क योर एडवोकेट जनरल टू कम